ಸರ್ ನಮಸ್ಕಾರ. ಈಗ ನಾವು ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ರಾಜ್ಯ ಘಟಕ ಮತ್ತು ಬಳ್ಳಾರಿ ಜಿಲ್ಲಾ ಘಟಕದ ವತಿಯಿಂದ ಒಂದು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಸರ್ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸಿ ಸರ್. ಈಗ ಈಗ ಇಲ್ಲಿ ನಮ್ಮ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರು ಕೃಷ್ಣ ವಾಲ್ಮೀಕಿ ಅವರು, ಆಮೇಲೆ ಬಂಡೆಟ್ಟಿ ನಮ್ಮ ಕರ್ನಾಟಕ ರಕ್ಷಣಾ ಏಕೀಕರಣ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಅವರು, ನಮ್ಮ ಮನೋಹರಣ್ಣವರು, ನಮ್ಮ ಅಳಿಯಂದರು, ಎಲ್ಲರೂ ಸ ಶ್ರೀಕಾಂತ್ ಅವರು. ಸರ್, ಉದ್ದೇಶ ಏನಿಲ್ಲ, ಈಗ ಬಳ್ಳಾರಿ ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಸುಮಾರು ಮೂವತ್ತೊಂಬತ್ತು ವಾರ್ಡ್ಗಳಿದೆ ಸರ್. ಈಗ ಮೂವತ್ತೊಂಬತ್ತು ವಾರ್ಡ್ನಲ್ಲಿ ಕನಿಷ್ಠ ಅಂತಂದರೆ ಒಂದು ಇಪ್ಪತ್ತೈದು ವಾರ್ಡಿಗೆ ಇಪ್ಪತ್ತೈದು ಉದ್ಯಾನವನಗಳನ್ನ ಮೀಸಲಿಟ್ಟಾರೆ ಸರ್. ಆ ಇಪ್ಪತ್ತೈದು ಉದ್ಯಾನವನಗಳು ಮೀಸಲಿಟ್ಟಿದ್ರೆ ಕನಿಷ್ಠ ಎರಡೂವರೆ ಸಾವಿರ ಮತ್ತು ಮೂರು ಸಾವಿರ ಉದ್ಯಾನವನಗಳು ಬಳ್ಳಾರಿ ಉದ್ಯಾನವನಗಳು ಮೀಸಲಿಟ್ಟಿದ್ದಾರೆ. ಅದರಲ್ಲಿ ಒಂದು ವಾರ್ಡ್ನಲ್ಲಿ ಒಂದು ನಾಲ್ಕರಿಂದ ಐದು ಉದ್ಯಾನವನಗಳನ್ನು ಅಭಿವೃದ್ಧಿ ಪಡಿಸಿರೋದು ಒಂದೇ ಬಿಟ್ಟರೆ ಮಹಾನಗರ ಪಾಲಿಕೆಯವರು ಇನ್ನು ಉಳಿದಂಥ ಹದಿನೈದು ಇಪ್ಪತ್ತು ಉದ್ಯಾನ ಉದ್ಯಾನವನಗಳನ್ನು ಅಭಿವೃದ್ಧಿ ಮಾಡಿಲ್ಲ. ಆಮೇಲೆ ನಾವು ಮುಖ್ಯವಾಗಿ ಇಲ್ಲಿ ಉದ್ಯಾನವನ ವಿಚಾರವಾಗಿ ನಾವು ಮನ ಮನವಿ ಕೊಟ್ಟರೆ ಉದ್ದೇಶ ಏನು ಸರ್ ಅಂದರೆ, ಈಗ ಸಾರ್ವಜನಿಕರಿಗೆ ಉದ್ಯಾನವನ ಮೀಸಲಿಟ್ಟಿರ್ತಕ್ಕಂಥ ಉದ್ದೇಶ ಆದರೂ ಏನು? ಸಾರ್ವಜನಿಕರ ವಾಯುವಿಹಾರಕ್ಕೋಸ್ಕರ ತಾನೇ ಉದ್ಯಾನವನಗಳನ್ನು ಮೀಸಲಿಟ್ಟಿರೋದು. ಆದರೆ ಆ ಸಾರ್ವಜನಿಕರಿಗೆ ಮೀಸಲಿಟ್ಟಿರ್ತಕ್ಕಂಥ ಉದ್ಯಾನವನಗಳಲ್ಲಿ ಬೇರೊಂದು ಕಾಮಗಾರಿಗಳು, ಇವಾಗ ಉದ್ಯಾನವನಗಳನ್ನ ನೀವು ನೋಡ್ರಿ, ಪರಿಶೀಲನೆ ಮಾಡ್ರಿ, ಆ ಉದ್ಯಾನವನದಲ್ಲಿ ಟ್ಯಾಂಕ್ ಕಟ್ಟಿರೋದು, ಇಲ್ಲಾಂದರೆ ಗುಡಿ, ಗುಂಡಾರ, ಚರ್ಚು, ಮಸೀದಿಗಳು, ಗುಡಿಗಳು, ಆಮೇಲೆ ಶಾಲೆಗಳು, ಆಮೇಲೆ ಅಂಗನವಾಡಿಗಳು, ಆಮೇಲೆ ಸಮುದಾಯ ಭವನಗಳು, ಇವುಗಳನ್ನ ಅನಧಿಕೃತವಾಗಿ ಯಾವುದ್ಯಾವುದೋ ಯೋಜನೆಗಳಲ್ಲಿ ಅನುದಾನನ ಬಿಡುಗಡೆ ಮಾಡಿಬಿಟ್ಟು ಉದ್ಯಾನವನಗಳಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಉದ್ದೇಶ ಆದ್ರೆ ಏನು? ಇವಾಗ ಆಯಾ ಭಾಗದಲ್ಲಿ ವೃದ್ಧರಿರ್ತಾರ, ಮಕ್ಕಳಿರ್ತಾರ, ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಉದ್ಯಾನವನ ಮೀಸಲಿಟ್ಟಿರ್ತಾರ. ಅದನ್ನು ತಗೊಂಡೋಗ್ಬಿಟ್ಟು ಬೇರೆ ಉದ್ದೇಶಕ್ಕೆ ಅದನ್ನ ಬಳಕೆ ಮಾಡಿದ್ದಾದ್ರೆ ಇವಾಗ ವಾಯುವಿಹಾರ ಮಾಡೋದೆಲ್ಲಿ? ಈಗಾಗಲೇ ಎಲ್ಲ ಉದ್ಯಾನವನಗಳಲ್ಲಿ ಬೇರೆ ಬೇರೆ ಕಾಮಗಾರಿಗಳು, ಒತ್ತುವರಿಗಳು ಎಲ್ಲ ಆಗೋಗ್ಬಿಟ್ಟವ. ನಾಳೆ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ವಾಯುವಿಹಾರ ಮಾಡ್ಬೇಕಪ್ಪ ಅಂತಂದ್ರೆ ಉದ್ಯಾನವನಗಳು ಯಾವುದು ಖಾಲಿ ಇಲ್ಲ, ಎಲ್ಲ ಎಲ್ಲವೂ ಕೂಡ ಬೇರೆ ಬೇರೆ ಕಾಮಗಾರಿಗಳಿಂದ ತುಂಬಿ ಹೋಗಿದೆ. ಇದನ್ನ ಯಾರು ಕೇಳಬೇಕು? ಈಗ ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಆ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಮಹಾನಗರ ಪಾಲಿಕೆ ಸದಸ್ಯರನ್ನ ಕೇಳ್ಬೇಕಾ, ಇಲ್ಲ ಶಾಸಕರನ್ನ ಕೇಳ್ಬೇಕಾ, ಇಲ್ಲ ಸಂಸದರನ್ನ ಕೇಳ್ಬೇಕಾ, ಇಲ್ಲ ಎಮ್ ಎಲ್ ಸಿಗಳನ್ನ ಕೇಳ್ಬೇಕಾ, ಇಲ್ಲ ಮಂತ್ರಿಗಳನ್ನ ಕೇಳ್ಬೇಕಾ, ಇಲ್ಲ ಸರ್ಕಾರ ಕೇಳ್ಬೇಕಾ, ಕೇಂದ್ರ ಸರ್ಕಾರ ಕೇಳ್ಬೇಕಾ, ರಾಜ್ಯ ಸರ್ಕಾರ ಕೇಳ್ಬೇಕಾ, ಇಲ್ಲಪ್ಪ ಅಂದ್ರೆ ನ್ಯಾಯಾಲಯಕ್ಕೆ ಹೋಗ್ಬೇಕಾ? ಆ ಉದ್ಯಾನವನ ಮೀಸಲಿಟ್ಟಿರ್ತಕ್ಕಂಥ ಉದ್ದೇಶನೇ ಬೇರೆ, ಆದ್ರೆ ಅದು ಬಳಕೆ ಆಗ್ತಾ ಇರೋದು ಉದ್ದೇಶನೇ ಬೇರೆ. ದಯವಿಟ್ಟು ಇದನ್ನ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಕಡಾಖಂಡಿತವಾಗಿ ಖಂಡನೆ ಮಾಡ್ಕೊಂತಾನೆ ಬಂದಿದೀವಿ, ಮಾಡಿದೀವಿ. ಹಾಗಾಗಿ ಇವತ್ತು ನಮಗೆ ನೋವು ತಡ್ಕೊಳಕ್ಕಾಗ್ದೇನೆ ಉದ್ಯಾನವನ ಹಿಂಗೆ ಬೇರೆ ಒಂದು ಉದ್ದೇಶಕ್ಕೆ ಬಳಕೆ ಆಗೋದನ್ನ ಖಂಡಿಸ್ಬಿಟ್ಟು ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವಂಥ ಒಂದು ಕೆಲಸವನ್ನು ಮಾಡಿದ್ವಿ. ಆ ಉದ್ಯಾನವನಗಳಲ್ಲಿ ಯಾವ್ಯಾವುದೋ ಇಲಾಖೆಯಿಂದ ಮಂಜೂರಾಗಿರ್ತಕ್ಕಂಥ ಕಟ್ಟಡ ಕಾಮಗಾರಿಗಳಾಗಿರಲಿ, ಯಾವುದೇ ಆಗಿರಲಿ, ಅವೆಲ್ಲವನ್ನು ತೆರವು ಮಾಡಬೇಕು. ತೆರವು ಮಾಡಿಬಿಟ್ಟು ಸರ್ಕಾರ ಸ್ಪಷ್ಟ ಆದೇಶ ನೀಡಬೇಕು. ಯಾಕಂದ್ರೆ ಎಲ್ಲರಿಗೂ ಗೊತ್ತಿದೆ, ಆ, ಉಚ್ಚ ಉಚ್ಚ ನ್ಯಾಯಾಲಯನೇ ಹೇಳಿದೆ, ಸರ್ವೋಚ್ಚ ನ್ಯಾಯಾಲಯನೇ ಹೇಳಿದೆ, ಉದ್ಯಾನವನಗಳನ್ನು ಸಾರ್ವಜನಿಕರ ಉದ್ದೇಶಕ್ಕೆ ಬಿಟ್ಟು ಬೇರೊಂದು ಉದ್ದೇಶಕ್ಕೆ ಬಳಕೆ ಮಾಡಬಾರ್ದು. ಮಾಡಿದ್ದೆ ಆದರೆ ಆದೇಶಗಳನ್ನ ತಗೊಂಬಂದು ಡೆಮಲಿಷ್ ಮಾಡಿರೋದು ಕೂಡ ಉದಾಹರಣೆಗಳಿದ್ದಾವೆ. ಆದರೂ ಕೂಡ ಸ್ಥಳೀಯ ಆಡಳಿತ ಸ್ಥಳೀಯ ಆಡಳಿತ ಒಂದು ಸರ್ಕಾರಗಳು ಅದನ್ನು ಗಮನ ತೆಗೆದುಕೊಳ್ದೇನೆ ನಿರ್ಲಕ್ಷ್ಯ ಮಾಡಿಬಿಟ್ಟು ಇವತ್ತು ಸಾರ್ವಜನಿಕರ ಉದ್ಯಾನವನಗಳನ್ನು ಸಾರ್ವಜನಿಕರ ವಾಯುವಿಹಾರಕ್ಕೆ ಅವಕಾಶ ಮಾಡಿ ಕೊಡದೆ ಬೇರೆ ಬೇರೆ ಕಾಮಗಾರಿಗೆ ಅದನ್ನು ಬಳಕೆ ಮಾಡೋಕ್ಕೆ ಬಿಟ್ಬಿಟ್ಟು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಇದನ್ನು ಪ್ರತ್ಯೇಕವಾಗಿ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡಿಬಿಟ್ಟು ಇಡೀ ಕರ್ನಾಟಕಾದ್ಯಂತ ಇರ್ತಕ್ಕಂಥ ಉದ್ಯಾನವನಗಳಲ್ಲಿ ಇತರೆ ಸಾರ್ವಜನಿಕರ ಬಳಕೆಗೆ ಬಿಟ್ಟು ಬೇರೊಂದು ಬಳಕೆಯನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸ್ಪಷ್ಟ ಆದೇಶ ಮಾಡಬೇಕಂತೇಳಿ ನಾವು ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ವತಿಯಿಂದ ನಾನು ಆಗ್ರಹಿಸ್ತಾ ಇದ್ದೀನಿ. ಧನ್ಯವಾದಗಳು, ವಂದನೆಗಳು. ಪಿ ಶೇಖರ್, ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರು, ballari.